ಬಟ್ ಸಿದ್ದರಾಮಯ್ಯ ಏನು ತಪ್ಪು ಮಾಡಿಲ್ಲ ನಮಗೆಲ್ಲ ಗೊತ್ತಿದೆ.
ಎಕ್ಸ್ಪೆಕ್ಟೆಡ್ ಅಲ್ಲ, ಎಕ್ಸ್ಪೆಕ್ಟೆಡ್ ಅಂತ ಬಿಜೆಪಿ ಅವರು ಟೀಕೆ ಮಾಡ್ತಾರೆ.
ನಮ್ಗೆ ನಾವು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಸಿದ್ದರಾಮಯ್ಯ ಏನು ತಪ್ಪು ಮಾಡಿಲ್ಲ, ಅದಕ್ಕೆ ಎಕ್ಸ್ಪೆಕ್ಟೆಡ್.
ಸರ್ ಬಟ್ ಇಡಿ
ಈಗ ಅವ್ರು E D, I T, C B ಎಲ್ಲವನ್ನು ಕೂಡ ಬಿಡಲಿ, ಅದು ನಾವು ಅದೆಲ್ಲವನ್ನು ಕೂಡ ಎದುರಿಸಕ್ಕೆ ನಾವು ತಯಾರಾಗಿದ್ದೀವಿ. ಆದರೆ ನಮ್ಮ ಸಿ ಎಂ ಅವ್ರು ಏನು ತಪ್ಪು ಮಾಡಿಲ್ಲ ಅಂತ ನಮ್ಗೆ ಸ್ಪಷ್ಟ, ನಮ್ಗೆ ಅವ್ರ ಮೇಲೆ ನಂಬಿಕೆ, ವಿಶ್ವಾಸ, ಭರವಸೆ ಎಲ್ಲ ಇದೆ. ಜನರು ಕೂಡ ಅದನ್ನೇ ನಂಬಿದ್ದಾರೆ. ಅದರಿಂದ ಇವ್ರು ಏನೇ ಪ್ರಯತ್ನ ಮಾಡಿದ್ರು ಕೂಡ ಏನೂ ಆಗೋಲ್ಲ.
ಸರ್ ಅಲ್ಲ ಸರ್, ಇಡಿ ಅವರು
ಅವ್ರಿಗೆ ಅಷ್ಟು ನಂಬಿಕೆ ಇದ್ರೆ ಸಿ ಬಿ I ಕೊಡ್ಲಿ ಅನ್ನುವಂಥದ್ದು ಅವ್ರ ಪ್ರಶ್ನೆ.
ಸಿ ಬಿ ಐಗೆ ಕೊಟ್ಟು ಸಿ ಬಿ I ಇವ್ರು ಯಾಕೆ ಸಿ ಬಿ I ಕೊಟ್ಟಿದ್ದಾರೆ ಬಿಜೆಪಿ ಅವರು ಅವ್ರ ಅಧಿಕಾರದಲ್ಲಿದ್ದಾಗ? ನಾವಾದ್ರೂ ಅನೇಕ ಕೇಸ್ ಸಿ ಬಿ I ಕೊಟ್ಟಿದ್ದೀವಿ, ಇವ್ರು ಒಂದ್ ಕೇಸ್ ಸಿ ಬಿ I ಕೊಟ್ರ ಇವರು ಸುಮ್ಮನೆ ಇವ್ರಿಗೆ ಒಂದು ಮಾನದಂಡ, ಇನ್ನೊಬ್ರಿಗೆ ಇನ್ನೊಂದು ಮಾನದಂಡ ಅಲ್ವಾ? ಹಾ, ಈಗ ಅದಕ್ಕೋಸ್ಕರ ಇನ್ನೂ ಹೇಳೋದಕ್ಕೆ ತುಂಬಾ ಇದೆ, ಆದ್ರೆ ಅದು ಹೇಳೋಕ್ ಹೋಗಲ್ಲ ಈಗ. ಬಟ್ ನಮ್ಮ ಸಿ ಎಂ ಅವ್ರನ್ನ ಹೇಗಾದ್ರೂ ಮಾಡಿ ಅವ್ರಿಗೆ ಕೆಟ್ಟ ಹೆಸರು ತರಬೇಕು, ಹೇಗಾದ್ರೂ ಮಾಡಿ ಅವರ ಹೆಸರು ಹಾಳು ಮಾಡಬೇಕು ಅಂತ ಇವ್ರದ್ದು ಮಾಡ್ತಾ ಇರುವಂತ ಕೇಂದ್ರ ಸರ್ಕಾರ, ಕೇಂದ್ರ ಬಿಜೆಪಿ ಮಾಡ್ತಾ ಇರುವಂತ ಸಂಚು.
ಅಲ್ಲ ಸರ್, ಇಡಿ ಅವರು ಕೊಟ್ಟಿರುವಂತಹ ಇದರಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ಪ್ರಸ್ತಾಪ ಮಾಡಿಲ್ಲ sir.
ಇ ಡಿ ಇದೆಲ್ಲ ಗೊತ್ತು. E D, I T, C B ಐಗೆ ಬಿಜೆಪಿ ಒಬ್ಬ ಮುಖಂಡರ ಮೇಲೆ ರೇಡ್ ಮಾಡಿರೋ ತೋರಿಸ್ಬಿಡ್ರಿ. E D, I T, C B I ಯಾರಾದ್ರೂ ಒಬ್ಬ ಭಾರತೀಯ ಜನತಾ ಪಕ್ಷದ ರಾಜ್ಯ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಯಾರಾದ್ರೂ ಒಬ್ಬರ ಮೇಲಾದ್ರೂ ಕ್ರಮ ತಗೊಂಡಿದಾರ? ಅವ್ರಿಗೇನು ಅವ್ರ ಅವ್ರ ಕಣ್ಮುಂದೆ ಒಬ್ಬರೇ ಕಾಣಿಸೋದಿಲ್ವಾ? ಅವ್ರು ಯಾರು ಭ್ರಷ್ಟರಲ್ಲ ಅಂತನಾ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ ಈಗ? ಅಂದ್ರೆ ಇದೇನು ತೋರಿಸುತ್ತೆ? ಅವರೆಲ್ಲರೂ ಕೂಡ ಬಿಜೆಪಿಯ ಒಂದು ಡಿಪಾರ್ಟ್ಮೆಂಟ್ ಅದು, ಕೇಂದ್ರ ಸರ್ಕಾರದಲ್ಲ, ಬಿಜೆಪಿ ಡಿಪಾರ್ಟ್ಮೆಂಟ್ ಅದು.
ಇದು ರಾಮುಲು ಅವರ ಆಪರೇಷನ್ ಸಕ್ಸಸ್ ಆಗುತ್ತಾ ಸರ್?
ನೋಡ್ರಿ, ಇವೆಲ್ಲ ಸುಮ್ಮನೆ ಜನಾರ್ದನ್ ರೆಡ್ಡಿ ಏನೋ ಹೇಳ್ತಾರೆ, ಅವರ ಒಳ ಜಗಳ ನಮ್ಮನ್ನ ನಮ್ಮನ್ನೇ ಕೇಳ್ಕೊಳ್ತೀರ. ಅವರು ಈಗ ಬಿಜೆಪಿಯಲ್ಲಿ ಒಡೆದ ಮನೆಯಾಗಿ ಒಬ್ಬರ ಮೇಲೆ ಒಬ್ಬರು ಕೆಸರು ಚಾಟ ಮತ್ತು ಬೇರೆ ಬೇರೆ ಥರ ನಡೀತಾ ಉಂಟು, ಆಯ್ತಾ? ಅದಕ್ಕೆ ನಮ್ಗೆ ಯಾಕೆ ಹೇಳಿದ್ದಾರೆ? ಶ್ರೀರಾಮುಲನೇ ಹೇಳಿದ್ದಾರೆ, ನನಗೆ ಯಾರು ಕೂಡ ಸಂಪರ್ಕ ಮಾಡಿಲ್ಲ ಅಂತ. ಜನಾರ್ದನ್ ರೆಡ್ಡಿ ನಿನ್ನೆ ಮೊನ್ನೆ ಬಿಜೆಪಿಗೆ ಹೋಗಿದ್ದಾರೆ. ಈಗ ಬಿಜೆಪಿ ಅವ್ರು ಯಾಕಾದ್ರೂ ಇವ್ರನ್ನ ಸೇರಿಸ್ಕೊಂಡ್ರು ಅಂತ ಅನಿಸ್ತಾ ಇರ್ಬೋದು ಈಗ ಅವ್ರಿಗೆ, ಇವ್ನು ಯಾಕಪ್ಪ ನಮ್ಮ ಮನೆಗೆ ಬಂದ ಅಂತ.
ಸರ್, ಅವ್ರು ಹೇಳೋದು ನಾಯಕ ಕಮ್ಯುನಿಟಿಗೆ ಪರ್ಯಾಯ ನಾಯಕರನ್ನ ಹುಡುಕ್ತಾ ಇದೀನಿ ಅಂತ.
ಹಾ,
ಸತೀಶ್ ಜಾರಕಿಹೊಳಿ ಅವ್ರಿಗೆ ಟಾಂಗ್ ಕೊಡೋದು
ಅದು ಯಾರು ಅವರು ಅವರು ಅವ್ರ ಮಾತಿಗೆ ನಾವೇ ಉತ್ತರ ಕೊಡಬೇಕು,
ಸರ್.
ಸರ್, ರಾಜಣ್ಣ ಅವ್ರು ಹೇಳಿದಾರಲ್ಲ
ಅದು
ಜನಾರ್ದನ್ ರೆಡ್ಡಿ ಮಾತಿಗೆ ನಾವೇ ಉತ್ತರ ಕೊಡಬೇಕು.
ಸರ್, ರಾಜಣ್ಣ ಅವ್ರು ಹೇಳಿದಾರಲ್ಲ ಸರ್,
ರಾಜಣ್ಣ ಅವ್ರು ಅವರು ಅದೇ ಕಮ್ಯುನಿಟಿ ಅವ್ರು ಹೇಳ್ತಾರೆ,
ಅಲ್ಲ, ಈಗ ಅವರು ಸತೀಶ್ ಜಾರ್
ಸ್ವಾಗತ ಬರಲಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಬರ್ಲಿ, ನಮ್ಗೇನು ಕಾಂಗ್ರೆಸ್ ಪಕ್ಷಕ್ಕೆ ಬರೋರು ಒಳ್ಳೆಯವರು ಬಂದ್ರೆ ನಾವು ಸೇರಿಸ್ಕೊಳ್ತೀವಿ, ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
Satish Jarkiholi K P C C ಅಧ್ಯಕ್ಷರ ಒಂದು ರೇಸಲ್ಲಿ ಇದ್ದಾರೆ ಸರ್ ಅವರು.
ಇವೆಲ್ಲ ರೇಸು ಅದೆಲ್ಲ ಏನಿಲ್ಲ, ಇವೆಲ್ಲ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನ ಆಗುತ್ತೆ. ಇದರಲ್ಲಿ ಪ್ರಜಾಪ್ರಭುತ್ವ ಇದೆ, ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಅಂತಿಮ ತೀರ್ಮಾನ ಹೈಕಮಾಂಡ್.
ಅಂದ್ರೆ ಬಂದ್ರೆ ಸ್ವಾಗತನ ಸರ್?
ಯಾರು ರಾಮುಲು ಬಗ್ಗೆ ನಾನೇ ಮಾತಾಡ್ಲಿ, ಅವ್ರು ಬರ್ತಾ ಇದಾರೆ ಅಂತ ಇಲ್ವೋ ನನಗೆ ಗೊತ್ತಿಲ್ಲ.
ರಾಮುಲು ಬಂದ್ರೆ ಸ್ವಾಗತ
ಸುಮ್ಮನೆ ನೀವೇ ಪ್ರಶ್ನೆ ಕೇಳ್ತೀರಾ, ನಾನೇನಾದ್ರ ಬಂದ್ರೆ ಪರವಾಗಿಲ್ಲ ಅಂತ ಹೇಳಿದ್ರೆ ನಾಳೆ ಹೆಡ್ಲೈನ್ ಹೊಡೆಯೋದು, ಓ ರಾಮುಲುಗೆ ಆಹ್ವಾನ ನೀಡಿದ್ದಾರೆ Dinesh Gundu Rao ಅಂತ ಹೇಳ್ಬಿಡ್ತೀರ, ಅದೇ ಹೇಳ್ಬಿಡ್ತೀರಾ.
ಅಲ್ಲ ಸರ್? ಅಲ್ಲ, ನಿಮ್ ಪಕ್ಷದವರೇ ಹೇಳಿಕೆ ಕೊಡ್ತಾರೆ ಸರ್, ಸತೀಶ್ ಅಲ್ಲ ಸರ್, ನಿಮ್ ಪಕ್ಷದ ಎಂ ಎಲ್ ಎಗಳ ಹೇಳಿಕೆ ಕೊಡ್ತಾರೆ.
ನಾ
ಹನ್ನೊಂದು ಜನ ಜೆ ಡಿ ಎಸ್ ಅವ್ರು ಬರ್ತಾರೆ, ಬಿಜೆಪಿ ಅವ್ರು ಬರ್ತಾರೆ, ರೆಡಿ ಇದ್ದಾರೆ ಅಂತ.
ಕೊಡ್ಲಿ, ಯಾರು ಇರ್ಬೋದು. ನೋಡಿ, ನಮ್ಮ ಪಕ್ಷಕ್ಕೆ ಯಾರಾದರೂ ಒಳ್ಳೆಯವರು ಪಕ್ಷದ ಸಿದ್ಧಾಂತ ನಂಬ್ಕೊಂಡು ಜನಸೇವೆ ಮಾಡೋರು ಬಂದ್ರೆ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ಸೇರಿಸ್ಕೊಳ್ತೀವಿ ಅವ್ರನ್ನ. ಅದರಲ್ಲಿ ಯಾರೇ ಆಗಿರ್ಬೋದು, ಅದರಲ್ಲಿ ಅದೇನು ರಾಜಕೀಯ ಪಕ್ಷದ ರಾಜಕೀಯ ಚಟುವಟಿಕೆಗಳು ಅದೊಂದು ಅಂಗ ಭಾಗ ತಾನೆ ಇದ್ದೇ ಇರ್ತದೆ ಅದು.
ಈ ಬಾರಿ ನಿರ್ ಈ ಬಾರಿ ಬಜೆಟ್ನಲ್ಲಾದರೂ ಜಿಲ್ಲಾ ಮೆಡಿಕಲ್ ಕಾಲೇಜ್ ನಿರೀಕ್ಷೆ ಮಾಡ್ಬೋದು.
ಸರ್, ಸಂಪುಟ ವಿಸ್ತರಣೆ
ಅದು ನಾನೆಲ್ಲ ಹೇಳೋಕೆ ಹೋಗಲ್ಲ. ಬಜೆಟ್ ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಮುಖ್ಯಮಂತ್ರಿಯವರಿದ್ದಾರೆ, ನನಗದು ಹೇಳೋಕ್ಕಾಗೋದಿಲ್ಲ. ಅಥವಾ ನೀವು ವೈದ್ಯಕೀಯ ಶಿಕ್ಷಣ ಇಲಾಖೆ ಸಚಿವ, ನನ್ನ ಇಲಾಖೆಗೆ ಬರಲ್ಲ. ಖಂಡಿತ ನಮ್ಮ ತಾಲೂಕು ಆಸ್ಪತ್ರೆಗಳನ್ನ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ತಕ್ಕಂಥದ್ದಿದೆ. ಇಲ್ಲಿ ಮಾಲೂರು ಆಸ್ಪತ್ರೆ ಬಗ್ಗೆ ನಾನು ಹೋದ ಸಲ ಬಂದಾಗ ನೋಡಿದ್ದೆ, ಅದ್ರ ಬಗ್ಗೆನೂ ನಾನು ಪ್ರಸ್ತಾಪ ಈ ಸಲ ಬಜೆಟ್ಗೆ ಸೇರಿಸೋದಕ್ಕೆ ನೋಡ್ತೀನಿ ಅಂತ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ಮಾಲೂರು ಆಸ್ಪತ್ರೆದು. ಇನ್ನು ಇನ್ನು ಉಳಿದರೆ ಇನ್ಯಾವುದಾದ್ರು ಕೆಲಸ ಕಾರ್ಯಗಳಿದೆ, ಅದು ಖಂಡಿತ ನಾನು ನೋಡ್ತೀನಿ.
ಸರ್ ಸಂಪುಟ ವಿಸ್ತರಣೆ ಆಗುತ್ತೆ ಸರ್ ಬಜೆಟ್ನಲ್ಲಿ.
ಆಂಬುಲೆನ್ಸ್ ಚಾಲಕರೆಲ್ಲ
ಇವೆಲ್ಲ ನೋಡಿ ನಾನು ಹೇಳುವಂಥದ್ದಲ್ಲ, ಇದೆಲ್ಲ ಸಿ ಎಮ್ ಕೇಳಬೇಕು.